ನಮಸ್ಕಾರ ಸ್ನೇಹಿತರೆ, biggboss kannada ವೋಟಿಂಗ್ ಅಪ್ಡೇಟ್ಗೆ ತಮ್ಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತು, ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರೋದಕ್ಕೆ ಆರು ಕಂಟೆಸ್ಟೆಂಟ್ಗಳು ನಾಮಿನೇಷನ್ ಆಗಿದ್ದಾರೆ. ಸೊ ನಾಮಿನೇಷನ್ ಅಲ್ಲಿ ಇರುವಂತ ಆರು ಕಂಟೆಸ್ಟೆಂಟ್ಗಳು ಸಹ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿರುವಂತವ್ರು, ಅವ್ರದೇ ಆದಂತ ರೀತಿಯಲ್ಲಿ ಆಟ ಆಡಿ ಕಂಟೆಂಟ್ ನ ನೀಡ್ತಾ ಇರೋಂಥ ಕಂಟೆಸ್ಟೆಂಟ್ಗಳೇ. ಸೊ ಈ ಯಾರು ಕಂಟೆಸ್ಟೆಂಟ್ಗಳ ಪೈಕಿ ಯಾವ ಒಬ್ಬ ಕಂಟೆಸ್ಟೆಂಟ್ ಎಲಿಮಿನೇಷನ್ ಆಗಿ ಹೊರಗಡೆ ಬಂದ್ರು ಸಹ ಒಂಥರ ಅನ್ಡಿಸರ್ವ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಇವರ ಮಟ್ಟಿಗೆ ಸಹ ಆಟ ಆಡದೆ ಅಷ್ಟರ ಮಟ್ಟಿಗೆ ಕಂಟೆಂಟ್ ನೀಡದೇ ಇರೋಂಥ ಕಂಟೆಸ್ಟೆಂಟ್ಗಳು ಎಷ್ಟೋ ಜನ ಈಗ ಸೇವಾಗಿ ಒಳಗಡೆ ಇದ್ದಾರೆ. ಸೊ ಎಲ್ಲೋ ಒಂದು ನಾವು ನೋಡ್ಕೊಳ್ಳೋದಾದ್ರೆ ಇನ್ನೂ ಒಂದ್ ಎರಡು ಮೂರು ವಾರಗಳವರೆಗೂ ಇವರ ಒಂದು ಬಿಗ್ ಬಾಸ್ ಮನೆ ಇರೋದಕ್ಕೆ ಅರ್ಹತೆ ಇದೆಯಪ್ಪ. ಇವರಲ್ಲಿ ಯಾರು ಎಲಿಮಿನೇಷನ್ ಆದ್ರೂ ಸಹ ಪಾಪ ಅನ್ಫೈರ್ ಅನ್ನುವಂತ ಭಾವನೆ ನನಗಂತೂ ಬರ್ತಾ ಇದೆ ಪರ್ಸನಲಿ. ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಈ ಒಂದು ವಾರ ನಾಮಿನೇಷನ್ ಅಲ್ಲಿ ಇರುವಂತ ಆರು ಕಂಟೆಸ್ಟೆಂಟ್ಗಳ ಪೈಕಿ ಯಾರ್ಯಾರು ಎಷ್ಟು ವೋಟಿಂಗ್ ಪರ್ಸೆಂಟೇಜ್ ನ ತಗೊಂಡಿದ್ದಾರೆ, ಯಾರು ಎಲಿಮಿನೇಷನ್ ಆಗಿ ಹೊರಗಡೆ ಹೋಗ್ಬೋದು ಈ ಒಂದು ವಾರ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಅಂಡ್ ವಿಡಿಯೋದಲ್ಲಿ ಇರುವಂತ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋನ ಹೈಪ್ ಮಾಡಿ ಮತ್ತೆ ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಈ ಒಂದು ವಾರ ನಾಮಿನೇಷನ್ ಆಗಿರುವಂತ ಕಂಟೆಸ್ಟೆಂಟ್ ಗಳ ಪೈಕಿ ಜಾನ್ವಿ ಅವರು ಎಲ್ಲರಿಗಿಂತ ಕಡಿಮೆ ವೋಟಿಂಗ್ ಪರ್ಸೆಂಟೇಜ್ ನ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಜಾನ್ವಿ ಅವರಿಗೆ five point three one voting percentage ಬಂದಿದೆ. ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ಅಲ್ಲಲ್ಲಿ ಜಗಳ ಆಗಿರ್ಬೋದು, ಮಾತುಗಳಾಗಿರ್ಬೋದು, ಬೇರೆ ವಿಚಾರದ ಕಂಟೆಂಟ್ ವಿಚಾರದ ಕಾಣಿಸ್ಕೊಂತಾ ಇದ್ರು ಸಹ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಜೊತೆಲಿ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇರೋದ್ರಿಂದ, ಅಶ್ವಿನಿ ಗೌಡ ಅವ್ರ ಶಾಡೋ ಆಗಿ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇರೋದ್ರಿಂದ ಇಂಡಿವಿಜುವಲ್ ಆಗಿರುವಂತ ಅವ್ರದೇ ಸಪರೇಟ್ ಆದಂತ ಅಭಿಮಾನಿಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋದ್ರಲ್ಲಿ ಜಾನ್ವಿ ಅವರು ಎಡವಟ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಅಂಡ್ ಈ ಒಂದು ವಾರ ನಾಮಿನೇಷನ್ ವಿಚಾರದಲ್ಲಿ ಅಶ್ವಿನಿ ಗೌಡ ಅವರು ಸಹ ನಾಮಿನೇಷನ್ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರ ಒಂದು ಅಭಿಮಾನಿಗಳಾಗಿರ್ಬೋದು, ಅವರ ಒಂದು ಫಾಲೋವರ್ಸ್ ಏನಿದ್ದಾರೆ ಆ ಜಾನ್ವಿ ಅವರಿಗೆ ವೋಟ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಸೊ ಆ ಒಂದು ವಿಚಾರವಾಗಿ ಈಗ ವೋಟಿಂಗ್ ನ ಪರ್ಸೆಂಟೇಜ್ ಅಂತ ನಾವು ನೋಡ್ಕೊಳ್ಳೋದಾದ್ರೆ ಎಲ್ಲೋ ಒಂದ್ ಕಡೆ ಜಾನ್ವಿ ಅವರ ವೋಟಿಂಗ್ ಪರ್ಸೆಂಟೇಜ್ ತೀರಾ ಕಡಿಮೆ ಇದೆ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರೋದಕ್ಕೆ ಎಲ್ಲೋ ಒಂದ್ ಕಡೆ ಬಾಗಿಲು ಹೊಸ್ತಲಲ್ಲಿ ನಿಂತ್ಕೊಂಡಿದ್ದಾರೆ ಜಾನ್ವಿ ಅವರು ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಅಭಿಪ್ರಾಯದ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಜಾನ್ವಿ ಅವರು ಎಲಿಮಿನೇಷನ್ ಆಗ್ಬೇಕು ಆಗ್ಬಾರ್ದು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಂತರದ ಸ್ಥಾನದಲ್ಲಿ ನಮ್ಗೆ ಇಲ್ಲಿ ಧ್ರುವಂತ್ ಅವರು ಕಾಣಿಸ್ತಾ ಇದ್ದಾರೆ. ಧ್ರುವಂತ್ ಅವರಿಗೆ seven point two nine percentage ಅಷ್ಟು ವೋಟಿಂಗ್ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಜಾನ್ವಿ ಮತ್ತೆ ಧ್ರುವಂತ್ ಅಂತ ನಾವು ನೋಡ್ಕೊಳ್ಳೋದಾದ್ರೆ ಥ್ರೂ ಟೂ ಪರ್ಸೆಂಟ್ ಅಧಿಕವಾಗಿ ಧ್ರುವಂತ್ ಅವರಿಗೆ ಇಲ್ಲಿ ವೋಟಿಂಗ್ ಆಗ್ತಾ ಇದೆ. ಕಳೆದ ಎರಡು ಮೂರು ವಾರಕ್ಕಿಂತ ಮುಂಚೆ ನಾವು ನೋಡೋದಾದ್ರೆ ಧ್ರುವಂತ್ ಅವ್ರು ಯಾವಾಗ ಬೇಕಾದ್ರೂ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರ್ಬೋದಪ್ಪ, ಧ್ರುವಂತ್ ಅವ್ರದ್ದು ಆಟ ಅಷ್ಟರ ಮಟ್ಟಿಗೆ ಇಲ್ಲ, ಸಿಕ್ಕಾಪಟ್ಟೆ ನೆಗೆಟಿವ್ ಆಗ್ತಾ ಇದಾರೆ ಅಂತ ನಾವು ಅನ್ಕೊಂಡ್ವಿ. ಬಟ್ ಎರಡು ವಾರಗಳಿಂದ ಸಹ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅವ್ರ ಗ್ರಾಫ್ ಮೇಲೆ ಹೋಗ್ತಾನೆ ಇದೆ. ಅವ್ರು ನಡೀತಾ ಇರೋಂಥ ವೋಟಿಂಗ್ ಸಹ ಅದರಲ್ಲಿ ನಮ್ಗೆ ಕಾರಣವಾಗಿ ಕಾಣ ಸಿಗ್ತಾ ಇದೆ. ಸಿಕ್ಕಾಪಟ್ಟೆ ವೋಟಿಂಗ್ ಸಹ ಧ್ರುವಂತ್ ಅವ್ರಿಗೆ ಆಗ್ತಾ ಇದೆ. ಧ್ರುವಂತ್ ಅವ್ರಿಗೆ almost seven point two nine percent voting ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಅವ್ರದ್ದೇ ಸಪರೇಟ್ ಆದಂತ ಒಂದು ಫ್ಯಾನ್ ಬೇಸ್ ಅವರು ಸಹ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದಾರೆ. ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಎದುರಾಕೊಂಡ್ಬಿಟ್ಟಿದ್ದಾರೆ ಧ್ರುವಂತರು. ಸೊ ಆ ಒಂದು ವಿಚಾರದಲ್ಲಿ ಅವರು ಸಹ ಕೆಲವೊಂದು ಅಭಿಮಾನಿಗಳಿಗೆ ಇಷ್ಟ ಆಗ್ತಾ ಇದಾರೆ ಅಂತ ಹೇಳ್ಬೋದು.
ಇನ್ ಕೇಸ್ ಏನಾದ್ರೂ ನಾಳೆ ಧ್ರುವಂತ್ ಅವ್ರು ಏನಾದ್ರೂ ಎಲಿಮಿನೇಷನ್ ಆಗಿ ಹೊರಗಡೆ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅದು ಅನ್ಫೇರ್ ಎಲಿಮಿನೇಷನ್ ಅಂತಾನೆ ನಾನು ಹೇಳ್ತೀನಿ. ಯಾಕೆಂದ್ರೆ ವೋಟಿಂಗ್ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅಂಡ್ ಆಟದ ವಿಚಾರದಲ್ಲೂ ಸಹ ಅವರ ಒಂದು ಆಟ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ನಂತರದ ಸ್ಥಾನದಲ್ಲಿ ನಮ್ಗೀಗ ರಘು ಅವರು ಕಾಣ ಸಿಗ್ತಾ ಇದ್ರೆ. ಎಲ್ಲೋ ಒಂದ್ ಕಡೆ ಈ ಒಂದು ವಾರ ನಾಮಿನೇಷನ್ ವಿಚಾರವಾಗಿ ಗಿಲ್ಲಿ ಅವರು ಸಹ ಇರೋದ್ರಿಂದ, ಗಿಲ್ಲಿ ರಘು ಅವರ ಫ್ರೆಂಡ್ಶಿಪ್ ನಲ್ಲಿ ಇರೋದ್ರಿಂದ ಗಿಲ್ಲಿ ಅವ್ರು ಇಲ್ಲ ಅಂದ್ರೆ ರಘು ಅವ್ರು ಸಿಕ್ಕಾಪಟ್ಟೆ ವೋಟಿಂಗ್ ಆಗ್ತಾ ಇತ್ತು. ಬಟ್ ಇಬ್ರು ಸಹ ವೋಟಿಂಗ್ ನಲ್ಲಿ ಇರೋದ್ರಿಂದ ರಘು ಅವರ ವೋಟಿಂಗ್ ಪರ್ಸೆಂಟೇಜ್ಗೆ ಸ್ವಲ್ಪ ಡ್ಯಾಮೇಜ್ ಆಗ್ಬೋದು ಅಂತ ಎಲ್ಲರೂ ಅನ್ಕೊಂಡಿದ್ರು. ಬಟ್ ರಘು ಅವರು ಅವ್ರದೇ ಆದಂತ ಒಂದು ಮೆಚ್ಯೂರ್ಡ್ ಆಟದಿಂದ, ಅವ್ರದೇ ಆದಂತ ಒಂದು ಟೆಕ್ನಿಕ್ ಇಂದ ಅಭಿಮಾನಿಗಳನ್ನ ಗಳಿಸ್ಕೊಂಡಿದ್ದಾರೆ ಅಂತ ನಾವು ಹೇಳೋದು. ಸಿಕ್ಕಾಪಟ್ಟೆ ವೋಟಿಂಗ್ ಸಹ ರಘು ಅವ್ರಿಗೂ ಆಗ್ತಾ ಇದೆ. Almost twelve point three six percentage ಅಷ್ಟು ವೋಟಿಂಗ್ ಇಲ್ಲಿ ರಘು ಅವ್ರಿಗೆ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ರಘು ಅವ್ರು ಇರ್ಬೇಕಪ್ಪ, ಮುಂದಿನ ದಿನಗಳಲ್ಲಿ ಇನ್ನ ಚೆನ್ನಾಗಿ ಆಟ ಆಡ್ತಾರೆ ರಘು ಅವ್ರು ಅಂತ ಅಭಿಮಾನಿಗಳು ಸಿಕ್ಕಾಪಟ್ಟೆ ವೋಟಿಂಗ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ almost five percent five percent ಅಂದ್ರೆ ಕಮ್ಮಿ ಮಾತೇ ಅಲ್ಲ, ಧ್ರುವಂತ್ ಅವ್ರಿಗಿಂತ ಫೈವ್ ಪರ್ಸೆಂಟ್ ಅಧಿಕವಾದಂತಹ ವೋಟಿಂಗ್ ಪರ್ಸೆಂಟೇಜ್ ನ ಇಲ್ಲಿ ರಘು ಅವರು ಪಡ್ಕೊಳ್ತಾ ಇದಾರೆ. ಸೊ ಆ ಒಂದು ವಿಚಾರದಲ್ಲಿ ರಘು ಅವರು ಈ ಒಂದು ವಾರ ಸೇವ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತಾನೆ ನಾವು ಮಾತಾಡ್ಕೋಬಹುದು. ಅಂಡ್ ನಂತರದ ಸ್ಥಾನದಲ್ಲಿ ನಮ್ಗೆ ಇಲ್ಲಿ ಕಾಣ ಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರ ವಿಚಾರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಇದೆ. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ಇರಬಾರ್ದು, ಹೊರಗಡೆ ಕಳಿಸ್ಬಿಡಿ ಹೊರಗಡೆ ಕಳಿಸ್ಬಿಡಿ ಅಂತ. ಬಟ್ ನಾಮಿನೇಷನ್ ವಿಚಾರ ಅಂತ ಬಂದಾಗ, ಇಲ್ಲ ವೋಟಿಂಗ್ ವಿಚಾರ ಅಂತ ಬಂದಾಗ ಅಶ್ವಿನಿ ಗೌಡ ಅವರಿಗೆ ಸಿಕ್ಕಾಪಟ್ಟೆ ವೋಟಿಂಗ್ ಅಂತಾನೆ ಆಗುತ್ತೆ. ಅಂಡ್ ಬಿಗ್ ಬಾಸ್ ಸೀಸನ್ ಹನ್ನೆರಡು ಇಷ್ಟರ ಮಟ್ಟಿಗೆ ಟಿ ಆರ್ ಪಿ ಬರೋದಕ್ಕಾಗಿರ್ಬೋದು, ಇಷ್ಟರ ಮಟ್ಟಿಗೆ ಹೈಲೈಟ್ ಆಗೋದಕ್ಕಾಗಿರ್ಬೋದು, ಜನಗಳ ಒಂದು ಗಮನ ಸೆಳೆಯೋದಕ್ಕೆ ಅಶ್ವಿನಿ ಗೌಡ ಅವರು ಸಹ ಒಂದು ಮೈನ್ ಆದಂತ ಎಲಿಮೆಂಟ್ ಅಂತಾನೆ ಹೇಳ್ಬೋದು ನಾವು. ನೆಗೆಟಿವ್ ಆರ್ ಪಾಸಿಟಿವ್ ಎರಡೂ ಸಹ ಇರಬೇಕು. ಒಂದು ಫಿಲಮ್ ಅಂತ ತಗೊಂಡ್ರೆ ನಾವು ಕೇವಲ ಹೀರೋ ಇದ್ರೇನೆ ಫಿಲಮ್ ಹಿಟ್ಟಾಗೋದಿಲ್ಲ, ಎಲ್ಲೊಂದ್ ಕಡೆ ಮಠ ಆಗ್ಬಿಡುತ್ತೆ, ಅದು ಧ್ಯಾನ ಮಂದಿರ ಆಗೋಗ್ಬಿಡುತ್ತೆ. ವಿಲನ್ ಹೀರೋ ಇಬ್ರು ಇದ್ದಾಗ ಅವ್ರಿಬ್ರು ಮಧ್ಯೆ ಪೈಪೋಟಿ ಇದ್ದಾಗನೇ ಆ ಒಂದು ಶೋ ಆಗಿರ್ಬೋದು ಇಲ್ಲ ಫಿಲಮ್ ಆಗಿರ್ಬೋದು ಹೈಲೈಟ್ ಆಗೋದು. ಸೊ ಆ ಒಂದು ವಿಚಾರದಲ್ಲಿ ಸ್ವಲ್ಪ ನೆಗೆಟಿವ್ ಶೇಡ್ಸ್ ಇರುವಂತ ಕಂಟೆಸ್ಟೆಂಟ್ ಗಳು ಸಹ ಬಿಗ್ ಬಾಸ್ ಮನೆಗೆ ಬೇಕೇ ಬೇಕು. ಅಂಡ್ ಈ ಒಂದು ವಾರ ಅಶ್ವಿನಿ ಗೌಡ ಅವರ ಆಟ ಅಂತ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಗುಡ್ ಗ್ರಾಫೇ ಮೇಲೆ ಹೋಯ್ತು ಅಂತಾನೆ ಹೇಳ್ಬೋದು. ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಮಧ್ಯೆ ಅಷ್ಟೆಲ್ಲ ಭಿನ್ನಾಭಿಪ್ರಾಯ ಇದ್ರು ಸಹ ಮನೆಗೆ ಯಾರೋ ಒಬ್ಬ ಎಕ್ಸ್ ಕಂಟೆಸ್ಟೆಂಟ್ ಗಳು ಗೆಸ್ಟ್ಗಳಾಗಿ ಬಂದಾಗ ಗಿಲ್ಲಿ ಪರವಾಗಿ ನಿಂತಿದ್ದ ಅಶ್ವಿನಿ ಗೌಡ ಅವ್ರು ಸಿಕ್ಕಾಪಟ್ಟೆ ಫ್ಯಾಮಿಲಿ ಆಡಿಯನ್ಸ್ಗೆ ಇಷ್ಟ ಆಗಿದೆ. ಸೊ ಆ ಒಂದು ವಿಚಾರದಲ್ಲಿ ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ಸಿಕ್ಕಾಪಟ್ಟೆ ವೋಟಿಂಗ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. Twelve point four six percentage ಅಷ್ಟು ಇಲ್ಲಿ ಅಶ್ವಿನಿ ಗೌಡ ಅವರಿಗೆ ವೋಟಿಂಗ್ ನಡೀತಾ ಇದೆ. ಆಲ್ಮೋಸ್ಟ್ ನಾವು ನೋಡ್ಕೊಳ್ಳೋದಾದ್ರೆ zero point one zero percentage ಅಷ್ಟು ರಘು ಅವ್ರಿಗಿಂತ ಅಧಿಕವಾಗಿ ಅಶ್ವಿನಿ ಗೌಡ ಅವ್ರಿಗೆ ನಡೀತಾ ಇದೆ. ಇಬ್ರು ಸಹ ಅಷ್ಟೊಂದು ದೊಡ್ಡ ಮಾರ್ಜಿನ್ ಏನಿಲ್ಲ, ಹತ್ರ ಹತ್ರನೇ ಇದಾರೆ. ನಾನು ಅಶ್ವಿನಿ ಗೌಡ ಅವ್ರಿಗೆ ಇನ್ನೂ ಸ್ವಲ್ಪ ಜಾಸ್ತಿನೇ ವೋಟಿಂಗ್ ಪರ್ಸೆಂಟೇಜ್ ನಡೀತಾ ಇರುತ್ತೆ ಅಂತ ಅನ್ಕೊಂಡೆ. ಯಾಕೆ ಅಂದ್ರೆ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಅವ್ರು ಇದ್ರೇನೆ ಅಭಿಮಾನಿಗಳಿಗೆ ನೋಡಕ್ ಇಂಟ್ರೆಸ್ಟ್ ಅನ್ನೋದು ಭಾವನೆ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಇದೆ. ನನ್ನ ಪರ್ಸನಲ್ ಒಪಿನಿಯನ್ ಸಹ ಅಶ್ವಿನಿ ಗೌಡ ಅವ್ರು ಎಲ್ಲೋ ಒಂದ್ ಕಡೆ ಜನಗಳಿಗೆ ಕನೆಕ್ಟ್ ಆಗಿದೆ, ನನ್ನ ಪರ್ಸನಲ್ ಫೀಲಿಂಗ್ ನನಗೂ ಸಹ ಇತ್ತು. ಅಂಡ್ ಈ ಒಂದು ವಾರ ಅಂತ ನಾವು ನಾವು ನೋಡ್ಕೊಂಡ್ರೆ ಪ್ರತಿಯೊಂದು ಎಪಿಸೋಡ್ ಅಲ್ಲೂ ಸಹ ಅಶ್ವಿನಿ ಗೌಡ ಅವ್ರ ಗ್ರಾಫ್ ಮೇಲೇನೆ ಹೋಗ್ತಾ ಇತ್ತು. ಸೊ ಆ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಒಳ್ಳೆ ರೀತಿಯ ಒಂದು ವೋಟಿಂಗ್ ಏನ್ ಬಿದ್ದಿದೆ ಅಂತಾನೆ ಹೇಳ್ಬೋದು. ಅಂಡ್ ನಂತರದ ಸ್ಥಾನದಲ್ಲಿ ನಮ್ಗೆ ಇಲ್ಲಿ ಕಾಣ ಸಿಗೋದು ಯಾರಪ್ಪ ಅಂದ್ರೆ ಕಾವ್ಯ ಅವ್ರು ಕಾಣ ಸಿಗ್ತಾರೆ. ಫಿಮೇಲ್ ಕಂಟೆಸ್ಟೆಂಟ್ ಗಳ ಪೈಕಿ ಈ ಒಂದು ವಾರ ಯಾರೆಲ್ಲ ನಾಮಿನೇಷನ್ ಇದ್ರು ಅವ್ರ ಪೈಕಿ ಎಲ್ಲರಿಗಿಂತ ಜಾಸ್ತಿಯಾಗಿ ಇಲ್ಲಿ ಕಾವ್ಯ ಅವರು ವೋಟಿಂಗ್ಸ್ ನ ತಗೊಳ್ತಾ ಇದ್ದಾರೆ. ಸೊ ಕಾವ್ಯ ಅವರಿಗೆ thirteen point two eight percentage ಅಷ್ಟು ವೋಟಿಂಗ್ ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಕಾವ್ಯ ಅವರು ಅವ್ರದೇ ಆದಂತ ಸಪರೇಟ್ ಇಂಡಿವಿಜುವಲ್ ಆಟದಿಂದ ಅಭಿಮಾನಿಗಳನ್ನ ಸೆಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಕಾವ್ಯ ಅವರ ನೆರಳಾಗಿ, ಕಾವ್ಯ ಅವರ ಸ್ನೇಹ ಏನು ಗಿಲ್ಲಿ ಅವರ ನೆರಳಾಗಿ, ಗಿಲ್ಲಿ ಅವರ ಸ್ನೇಹದಿಂದ ಮಾತ್ರ ಕಾವ್ಯ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದ ಜನಗಳಿಗೆ ಅವ್ರದೇ ಆದಂತ ಇಂಡಿವಿಜುವಲ್ ವೋಟಿಂಗ್ ಪರ್ಸೆಂಟೇಜ್ ನ ಮೂಲಕ ಇಲ್ಲಿ ಕಾವ್ಯ ಉತ್ತರ ನೀಡ್ತಾ ಇದ್ದಾರೆ ಅಂತ ಹೇಳ್ಬೋದು. Almost thirteen point two eight percent ಅಂದ್ರೆ ಸಿಕ್ಕಾಪಟ್ಟೆ ವೋಟಿಂಗ್ ಕಾವ್ಯ ಅವರಿಗೆ ನಡೀತಾ ಇದೆ. ಕಾವ್ಯ ಅವರು ಸಹ ಬಿಗ್ ಬಾಸ್ ಮನೇಲಿ ಮುಂದುವರಿಬೇಕು ಅಂತ ಅನ್ಕೊಳ್ತಾರಂತ ಅಭಿಮಾನಿಗಳು ಸಿಕ್ಕಾಪಟ್ಟೆ ಜನ ಇದಾರಂತ ಇದ್ರ ಮೂಲಕ ನಮ್ಗೆ ಗೊತ್ತಾಗ್ತಾ ಇದೆ. ಅಂಡ್ ಎಲ್ಲೋ ಒಂದ್ ಕಡೆ ನಾವು ನೋಡ್ಕೊಳ್ಳೋದಾದ್ರೆ ಗಿಲ್ಲಿ ಅವ್ರು ಸಹ ನಾಮಿನೇಷನ್ ಇರೋದ್ರಿಂದ ಕಾವ್ಯ ಅವ್ರಿಗೆ ಅಷ್ಟರ ಮಟ್ಟಿಗೆ ವೋಟಿಂಗ್ ಆಗೋಲ್ಲ ಅನ್ನೋ ಭಾವನೆ ಎಲ್ಲರಲ್ಲೂ ಇತ್ತು. ಬಟ್ ಆ ಭಾವನೆ ಸುಳ್ಳು, ಕಾವ್ಯ ಅವ್ರಿಗೆ ಸಪರೇಟ್ ಫ್ಯಾನ್ ಬೇಸ್ ಇದೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ ನಮ್ಗೆ. ಅಂಡ್ ಎರಡನೇ ಸ್ಥಾನದಲ್ಲಿ ಇಲ್ಲಿ ನಮ್ಗೆ ಕಾಣ ಸಿಗ್ತಾ ಇರೋದು ಯಾರಪ್ಪ ಅಂದ್ರೆ ಇದು ಮಾಳು ನಿಪನಾಳ್ ಅವ್ರು ಕಾಣ ಸಿಗ್ತಾ ಇದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಅಂತ ನಾವು ನೋಡ್ಕೊಳ್ಳೋದಾದ್ರೆ ಮಾಳು ಅವ್ರ ಕಡೆಯಿಂದ ಅಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಆಗಿರ್ಬೋದು, ಇಲ್ಲ ಗೇಮ್ ಟರ್ನಿಂಗ್ ಪಾಯಿಂಟ್ ಅಂತ ಬಿದ್ದಂತ ಎಪಿಸೋಡ್ ಆಗಿರ್ಬೋದು, ಇಲ್ಲ ಅಂದ್ರೆ ಒಂದು ಕಂಟೆಂಟ್ ಆಗಿರ್ಬೋದು, ಯಾವ್ದು ಅಷ್ಟರ ಮಟ್ಟಿಗೆ ನಮ್ಗೆ ಸಿಗ್ಲಿಲ್ಲ. ಬಟ್ ಇವರು ಎಲ್ಲೂ ಸಹ ಬ್ಯಾಡ್ ಆಗೋದಕ್ಕೆ ಹೋಗ್ತಾ ಇಲ್ಲ, ಗುಡ್ ಆಗಿ ಹೈಲೈಟ್ ಆಗ್ಲಿಲ್ಲ ಅಂದ್ರೂ ಸಹ ಎಲ್ಲೂ ಸಹ ಬ್ಯಾಡ್ ಆಗೋಕ್ ಹೋಗ್ತಾ ಇಲ್ಲ. ಅಂಡ್ ಉತ್ತರ ಕರ್ನಾಟಕದಿಂದ ಬಂದಿರುವಂತ ಒಬ್ಬ ಕಂಟೆಸ್ಟೆಂಟ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅವ್ರದೇ ಒಂದು ಉತ್ತರ ಕರ್ನಾಟಕದ ಫ್ಯಾನ್ ಬೇಸು ಸಿಕ್ಕಾಪಟ್ಟೆ ಇದೆ. ಫ್ಯಾನ್ ಬೇಸ್ ಈಗಾಗಲೇ ಅವ್ರು ಸಿಂಗರ್ ಆಗಿರೋದ್ರಿಂದ ಯೂಟ್ಯೂಬ್ ನಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ಸ್ ಸಹ ಇದ್ರು. ಆ ಒಂದು ವಿಚಾರದಲ್ಲಿ ಇಲ್ಲಿ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಸಿಕ್ಕಾಪಟ್ಟೆ ವೋಟ್ ಆಗ್ತಾ ಇದೆ ಅಂತ ಹೇಳ್ಬೋದು. Almost sixteen point two nine percentage voting ನಡೀತಾ ಇದೆ ಮಾಡುವವರಿಗೆ. ಸೊ ಮಾಡುವವರು ತುಂಬಾ ಅಂದ್ರೆ ತುಂಬಾ ಮುಂದೆನೆ ಇದ್ದಾರೆ ವೋಟಿಂಗ್ ನಲ್ಲಿ ಅಂತ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಟಾಪ್ ಫೈವ್ ಅಂತ ನಾವು ಕನ್ಸಿಡರ್ ಮಾಡೋದಾದ್ರೆ ಜನಾಭಿಪ್ರಾಯದ ಪ್ರಕಾರ ಈ ವೋಟಿಂಗ್ ರಿಸಲ್ಟ್ ನಲ್ಲಿ ಮಾಡುವವರು ಸಹ ಒಬ್ಬರಾಗಿರ್ತಾರೆ ಅನ್ನೋ ತರ ಇಲ್ಲಿ ವೋಟಿಂಗ್ ನಡೀತಾ ಇದೆ ಮಾಡುವವರಿಗೆ. ಸೊ ಮಾಡುವವರಿಗೆ ಇಷ್ಟರ ಮಟ್ಟಿಗೆ ವೋಟಿಂಗ್ ನಡೀತಾ ಇದ್ರ ಮೇಲೆ ನಿಮ್ಮ ಅಭಿಪ್ರಾಯ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ನಂಬರ್ ಒನ್ ಪೊಸಿಷನ್ ಅಲ್ಲಿ ನಿಮ್ಗೆ ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿ ಗೊತ್ತು ಯಾರು ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತಾರೆ ಅಂತ. ಅದೇ ಗಿಲ್ಲಿ ನಟ ಅವರು. ಗಿಲ್ಲಿ ನಟ ಅವ್ರಿಗೆ almost thirty two point nine seven percentage ಅಷ್ಟು ವೋಟಿಂಗ್ ನಡೀತಾ ಇದೆ. ಆಲ್ಮೋಸ್ಟ್ ಕಾಲು ಭಾಗಕ್ಕಿಂತ ಅಧಿಕವಾದಂತ ವೋಟಿಂಗ್ ಪರ್ಸೆಂಟೇಜ್ ಇಲ್ಲಿ ಗಿಲ್ಲಿ ಅವರಿಗೆ ನಡೀತಾ ಇದೆ. ಆಕ್ಚುಲಿ ಒಂದು ವಾರ ಅಂತ ನಾವು ನೋಡ್ಕೊಳ್ಳೋದಾದ್ರೆ ಗಿಲ್ಲಿ ಅವ್ರಿಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಆಯ್ತು. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರ ಗ್ರಾಫ್ಗೆ ಸ್ವಲ್ಪ ಹೊಡೆತ ಬಿತ್ತು ಅಂತ ಹೇಳ್ಬೋದು. ಟಾಪ್ ರೇಸ್ ಅಲ್ಲಿ ಓಡ್ತಾ ಇದ್ದಂತ ಗಿಲ್ಲಿ ಅವ್ರಿಗೆ ಎಲ್ಲೊಂದ್ ಕಡೆ ಸ್ಪೀಡ್ ಬ್ರೇಕರೇ ಬಿತ್ತು ಅಡ್ಡ ಅಂತ ಹೇಳ್ಬೋದು. ಮಾತುಗಳ ಮೂಲಕ, ಕೆಲವೊಂದು ಪದ ಬಳಕೆಗಳ ಮೂಲಕ ಸ್ವಲ್ಪ ನೆಗೆಟಿವ್ ಆದ್ರಂತಾನೆ ಹೇಳ್ಬೋದು. ಈಗ ಜೆನ್ಜಿ ಕಿಡ್ ಅಲ್ಲ ಯೂತ್ಸ್ ನಲ್ಲಿ ಎಷ್ಟೇ ನೆಗೆಟಿವ್ ಆದ್ರೂ ಸಹ ಒಂದ್ಸರಿ ಇಷ್ಟಪಟ್ಟ ಮೇಲೆ ಬಿಟ್ಕೊಡೋದಿಲ್ಲ. ಬಟ್ ಫ್ಯಾಮಿಲಿ ಆಡಿಯನ್ಸ್ ಅಂತ ಬಂದಾಗ ಪ್ರತಿಯೊಂದು ಎಪಿಸೋಡ್ ಸಹ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಎಪಿಸೋಡ್ಗೂ ಸಹ ಅವರೊಬ್ಬ ಫೇವರೇಟ್ ಕಂಟೆಸ್ಟೆಂಟ್ ಚೇಂಜ್ ಆಗೋ ಚೇಂಜ್ ಆಗ್ತಾನೆ ಇರ್ತಾರೆ ಫ್ಯಾಮಿಲಿ ಆಡಿಯನ್ಸ್ಗೆ. ಸೊ ಆ ಒಂದು ವಿಚಾರದಲ್ಲಿ ಈ ಒಂದು ವಾರ ಅಂತ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಗಿಲ್ಲಿ ಅವ್ರಿಗೆ ಸ್ವಲ್ಪ ನೆಗೆಟಿವ್ ಆಯ್ತು ಮನೆಗೆ ಬಂದಿದ್ದಂತ ಎಕ್ಸ್ ಕಂಟೆಸ್ಟೆಂಟ್ಗಳ ವಿಚಾರದಲ್ಲಿ ಮಾತಾಡಿದಂತ ಒಂದು ಎರಡು ಪದ ಬಳಕೆಗಳಿಂದ ಅಂತ ಹೇಳ್ಬೋದು. ಬಟ್ ವೋಟಿಂಗ್ ಪರ್ಸೆಂಟೇಜ್ ನಲ್ಲಿ ಎಲ್ಲೂ ಸಹ ಅಷ್ಟು ದೊಡ್ಡ ಮಟ್ಟಿಗೆ ಹೊಡೆತ ಬಿದ್ದಂಗೆ ನಮ್ಗೆ ಕಾಣಿಸ್ತಾ ಇಲ್ಲ. ಒನ್ ಸೈಡೆಡ್ ಅಲ್ಲಿ ಟಾಪ್ ಅಲ್ಲಿ ಹೊಡಿತಾ ಇದಾರೆ ಗಿಲ್ಲಿ ಅವ್ರು ಅಂತ ಹೇಳ್ಬೋದು. ಗಿಲ್ಲಿ ಅವ್ರನ್ನ ಟಚ್ ಮಾಡಕ್ ಸಹ ಯಾರ ಕೈಲಿ ಆಗ್ತಾ ಇಲ್ಲ. ಆಲ್ಮೋಸ್ಟ್ ಇಲ್ಲಿ ನಾವು ನೋಡ್ಕೊಂಡ್ರೆ ಮಾಳು ನಿಪನಾಳ್ ಅವ್ರಿಗೆ ಬಿದ್ದಿರೋ ಓಟಿಗೆ ಡಬಲ್ ಓಟ್ ಇಲ್ಲಿ ಗಿಲ್ಲಿ ಅವ್ರಿಗೆ ಬೀಳ್ತಾ ಇದ್ದಾರೆ. ಅಷ್ಟ ಮಟ್ಟಿಗೆ ಡಾಮಿನೇಷನ್ ಇದೆ. ಸೊ ಇದುವರೆಗೂ ನಡೆದಂತ ಅರವತ್ತು ದಿನಗಳ ಆಟ ಅಂತ ನಾವು ಕಂಪೇರ್ ಮಾಡೋದಾದ್ರೆ ಎಲ್ಲೋ ಒಂದ್ ಕಡೆ ನಂಬರ್ ಒನ್ ರೇಸ್ ನಲ್ಲಿ ಇಲ್ಲಿ ನಮ್ಗೆ ಗಿಲ್ಲಿ ನಟ ಅವ್ರು ಕಾಣಿಸ್ಕೊಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಪದ ಬಳಕೆ ಅಥವಾ ಒಂದು ಕಾಮಿಡಿ ಮೂಲಕ ಸ್ವಲ್ಪ ನೆಗೆಟಿವ್ ಆಗ್ಲಿಲ್ಲ ಅಂದ್ರೆ ಗಿಲ್ಲಿ ಅವ್ರು ಒಂದ್ ಸೈಡ್ ವಿನ್ನರ್ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ ಅನ್ನೋ ತರ ಇಲ್ಲಿ ವೋಟಿಂಗ್ ನಡೀತಾ ಇದೆ. ಸೊ ಈಗಾಗಲೇ ನಾಮಿನೇಷನ್ ಇರುವಂತ ಆರು ಕಂಟೆಸ್ಟೆಂಟ್ ಗಳು ಪಡ್ಕೊಂಡಂತ ವೋಟಿಂಗ್ ಪರ್ಸೆಂಟೇಜ್ ಇದು. ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು, ಬಿಗ್ ಬಾಸ್ ಮನೇಲಿ ಯಾರು ಮುಂದುವರಿಯಬೇಕು ಅಂತ ನೀವು ಅನ್ಕೊಳ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಯಾರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಬರಬೇಕು ಅಂತ ನಿಮಗೆ ಅನಿಸ್ತಾ ಇದೆ ಪರ್ಸನಲಿ ಅಂತ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಡೈಲಿ ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಇಲ್ಲಾಂದ್ರೆ ಎಪಿಸೋಡ್ ರಿವ್ಯೂಸ್ಗೋಸ್ಕರ ಆಗಿರ್ಬೋದು, ನನ್ನ ಒಂದು ಚಾನಲ್ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.